ಅತ್ತೆ ಆಡಿದ ಮಾತುಗಳನ್ನು ಕೇಳಿ ಕುಸಿದು ಬಿದ್ದ ಅಳಿಯ. ಅನಂತಪುರ ಎಂಬ ಹಳ್ಳಿಯಲ್ಲಿ ಭೀಮೇಶನು ಕೈತುಂಬ ಕಾಸು ಬರುವ ದೊಡ್ಡ ಉದ್ಯೋಗದಲ್ಲಿದ್ದನು. ದುಡ್ಡು ಮತ್ತು ಕಾಸಿನ ವಿಚಾರದಲ್ಲಿ ಅವನಿಗೆ ಕೊರತೆಯೇನೂ ಇರಲಿಲ್ಲ. ತನ್ನಲ್ಲಿ ಸಾಕಷ್ಟು ಆಸ್ತಿ ಇದ್ದರೂ ದುರಾಸೆ ಮಾತ್ರ ಅವನಲ್ಲಿ ಬಹಳ ಇತ್ತು. ಹಾಗಾಗಿ ಅವನು ವರದಕ್ಷಿಣೆ ತೆಗೆದುಕೊಂಡು ಮದುವೆಯನ್ನು ಆಗಿದ್ದನು. ಭೀಮೇಶನ ಹೆಂಡತಿ ಕಡೆಯವರು ಕೂಡ ತುಂಬಾ ಅನುಕೂಲಸ್ಥರು ಇದ್ದರು. ಹೆಂಡತಿಯೊಂದಿಗೆ ತುಂಬಾ ಸುಖವಾಗಿ ಜೀವನವನ್ನು ಕಳೆಯುತ್ತಿದ್ದನು. ಹೀಗಿರುವಾಗ ಒಂದು ದಿನ ತನ್ನ ಗೆಳೆಯರೊಂದಿಗೆ ಹರಟೆ ಹೊಡೆಯುತ್ತಾ ಸಿಟಿ ಕಡೆ ಪ್ರಯಾಣ ಬೆಳೆಸಿದ. ತಾನು ಮತ್ತು ತನ್ನ ಗೆಳೆಯರು ಹಿಂತಿರುಗಿ ಮನೆಗೆ ಬರುತ್ತಿರುವಾಗ ದಾರಿಯಲ್ಲಿ ಒಂದು ಲೇಡೀಸ್ ಪರ್ಸ್ ಅವರ ಕಣ್ಣಿಗೆ ಬಿತ್ತು. ಭೀಮೇಶನ ಗೆಳೆಯರಲ್ಲಿ ಒಬ್ಬ ಅದನ್ನು ಕೈಗೆತ್ತಿಕೊಂಡ. ಅದು ತೂಕವಾಗಿದ್ದರಿಂದ ಗೆಳೆಯರೆಲ್ಲರೂ ಅದರೊಳಗೆ ಏನಿದೆ ನೋಡು ಎಂದರು. ಆ ಪರ್ಸ್ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಇಪ್ಪತ್ತು ಗ್ರಾಂ ಗಟ್ಟಿ ಬಂಗಾರ ಮತ್ತು ಹತ್ತು ಸಾವಿರ ಹಣವಿತ್ತು. ಯಾರೋ ಈ ಪರ್ಸನ್ನು ಕೆಡವಿಕೊಂಡು ಹೋಗಿದ್ದಾರೆ. ಇದನ್ನು ಪೊಲೀಸರಿಗೆ ಕೊಟ್ಟರೆ ಅವರು ಕಳೆದುಕೊಂಡವರಿಗೆ ತಲುಪಿಸುತ್ತಾರೆ. ಒಬ್ಬ ಗೆಳೆಯ ಹೇಳಿದ. ಅದಕ್ಕೆ ಭೀಮೇಶ, ಪೊಲೀಸರು ಅದನ್ನು ನ್ಯಾಯವಾಗಿ ತಲುಪಿಸುತ್ತಾರೆ ಎಂಬುದನ್ನು ನಂಬುವುದಾದರೂ ಹೇಗೆ? ಅವರೇ ಇದನ್ನು ಲಪಟಾಯಿಸಿ ವಾರಸುದಾರರಿಗೆ ತಲುಪಿಸಿದ್ದೇವೆ ಎಂದು ಸುಳ್ಳು ಹೇಳಿದರೂ ನಾವು ನಂಬಬೇಕಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ಇದನ್ನು ಸಮ ಸಮ ಹಂಚಿಕೊಳ್ಳೋಣ ಎಂದನು. ಗೆಳೆಯರಲ್ಲಿ ಕೆಲವರು ಇದಕ್ಕೆ ಸಮ್ಮತಿಸಿದರು. ಮತ್ತೆ ಕೆಲವರು ವಿಧಿಯಿಲ್ಲದೆ ಒಪ್ಪಿಕೊಂಡರು. ಭೀಮೇಶನು ಸೇರಿ ಒಟ್ಟು ನಾಲ್ಕು ಮಂದಿ ಸ್ನೇಹಿತರು ಇದ್ದರು. ಒಬ್ಬೊಬ್ಬರಿಗೆ ಐದು ಗ್ರಾಂನಂತೆ ಚಿನ್ನ ಸಿಕ್ತು. ಎರಡೂವರೆ ಸಾವಿರ ಮೊತ್ತ ಕೂಡ ದೊರೆಯಿತು. ಭೀಮೇಶನಿಗೆ ಐದು ಗ್ರಾಂ ಚಿನ್ನ ಮತ್ತು ಎರಡೂವರೆ ಸಾವಿರ ಮೊತ್ತ ದೊರಕಿದ್ದು ತುಂಬಾ ಸಂತೋಷವಾಯಿತು. ಭೀಮೇಶನು ತನ್ನ ಮನೆಗೆ ತುಂಬಾ ಉಲ್ಲಾಸದಿಂದ ಬಂದನು. ಅಷ್ಟೊತ್ತಿಗೆ ಊರಿಂದ ಅವನ ಅತ್ತೆ ಆಗಮಿಸಿದ್ದಳು. ಭೀಮೇಶ ಮನೆಯೊಳಗೆ ಕಾಲಿಡುವಾಗ ಭೀಮೇಶನ ಹೆಂಡತಿ ಮತ್ತು ಅವನ ಅತ್ತೆ ಮಾತಾಡಿಕೊಳ್ಳುತ್ತಿದ್ದರು. ಅಯ್ಯೋ, ಎಂಥ ಕೆಲಸವಾಯಿತು ಮಗಳೇ, ನಾನು ನಿನ್ನ ಗಂಡನಿಗೆ ಮತ್ತು ನಿನಗೆ ಬಟ್ಟೆ ತೆಗೆದುಕೊಳ್ಳಬೇಕೆಂದು ಹತ್ತು ಸಾವಿರ ಹಣ ಮತ್ತು ನಿನಗೆ ತಾಳಿಸರ ಮಾಡಿಸಬೇಕೆಂದು ಇಪ್ಪತ್ತು ಗ್ರಾಂ ಗಟ್ಟಿ ಬಂಗಾರ ತೆಗೆದುಕೊಂಡು ಬಂದಿದ್ದೆ. ದಾರಿಯಲ್ಲಿ ನನ್ನ ಪರ್ಸ್ ಬಿದ್ದು ಹೋಗಿದೆ. ಎಂಥ ಅನ್ಯಾಯವಾಯಿತು ಎಂದು ಭೀಮೇಶನ ಅತ್ತೆ ಪೇಚಾಡತೊಡಗಿದಳು. ಬಾಗಿಲಲ್ಲಿ ನಿಂತಿದ್ದ ಭೀಮೇಶ ಅತ್ತೆ ಆಡಿದ ಮಾತುಗಳನ್ನು ಕೇಳಿ ಕುಸಿದು ಬಿದ್ದ. ಅಳಿಯ ಬಿದ್ದಿದ್ದನ್ನು ನೋಡಿದ ಅತ್ತೆ ಅಯ್ಯೋ ಅಳಿಯಂದ್ರೆ ಎಂದು ಕೂಗಿದಳು. ಭೀಮೇಶನ ಹೆಂಡತಿಯು ತಿರುಗಿ ನೋಡಿ ತಾಯಿ ಮಗಳು ಓಡೋಡಿ ಭೀಮೇಶನ ಹತ್ತಿರ ಬಂದರು. ಹೆಂಡತಿ ಮತ್ತು ಅತ್ತೆ ಏನಾಯಿತು ಎಂದು ಭೀಮೇಶನನ್ನು ವಿಚಾರಿಸಿದರು. ಗೆಳೆಯರ ಉದಾರ ಬುದ್ಧಿಯ ಮಾತನ್ನು ಕೇಳಿದ್ದರೆ ಚೆನ್ನಾಗಿತ್ತು, ನನ್ನ ಅಲ್ಪ ಬುದ್ಧಿಗೆ ತಕ್ಕ ಫಲ ಸಿಕ್ಕಿತು ಎಂದು ಮನಸ್ಸಿನಲ್ಲಿ ನೊಂದುಕೊಂಡು ಈ ವಿಷಯ ಹೆಂಡತಿಗೆ ಮತ್ತು ಅತ್ತೆಗೆ ಹೇಳಿದರೆ ಅವರು ನನ್ನನ್ನೇ ಕೀಳಾಗಿ ಕಾಣಬಹುದು ಎಂದುಕೊಂಡು ಬಿಸಿಲಿಗೆ ಈಗ ತಾನೇ ಹೋಗಿ ಬಂದಿದ್ದೇನಲ್ಲ, ಹಾಗಾಗಿ ಸುಸ್ತಾಗಿ ಬಿದ್ದೆ ಎಂದು ಸುಳ್ಳು ಹೇಳಿ ತನ್ನ ಕೆಲಸಕ್ಕೆ ಹೊರಟನು. ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.